ಈ ಲಕ್ಷ್ಮಿ ರಹಸ್ಯ ಸಿಕ್ಕರೆ ನಿಧಿ ಸಿಕ್ಕಂಗೇನೆ ಸರ್.
ಇದು ಮಾರಿಗುಡ್ಡ ಹೇಳಿ. ಮೊದಲು ಇದು ಕದಂಬರ ಕೋಟೆ ಆಗಿತ್ತಂತೆ. ಇಲ್ಲಿ ಮಾರಿಗಳು ಸ್ಥಾಪನೆ ಮಾಡಿ ಪೂಜೆ ಎಲ್ಲ ಮಾಡ್ತಿದ್ರು.
ಬೇಡರ ವೇಷ ಇಲ್ಲಿನ ಆಚರಣೆ, ಸಂಪ್ರದಾಯ, ನಮ್ಮ ಪ್ರತಿಷ್ಠೆ.
ಹುಡುಗ ಸರ್ಕಾರಿ ನೌಕರಿಲಿದ್ದಾನೆ, 10 ತೊಲೆ ಬಂಗಾರ ಹಾಕಬೇಕು ಹೇಳ್ತಿದ್ರು.
1-2 ಲಕ್ಷ ಸಾಲ ಬೇಕಿತ್ತು ನೋಡಿದ್ರೆ ಕೆಲಸ ಮಾಡ್ತೀರಿಸ್ತೆ.
ಕದಂಬರ್ ಕುರುಗಳನ್ನೆಲ್ಲ ಅಗದು ಬಗ್ದು ಹುಡುಕ್ಬಿಡ್ದೀನಿ ಸಾ.
ಎಂತ ಆಗಿತ್ತಿದ್ದೀರೋ ಅಂತ ಕೇಳಿದೆ, ನಿಧಿ ಆಗಿತ್ತಾ ಇದ್ವಿ ಬಂದ್ಬಿಡು ಅಂದ.
ನಿಧಿ ಸಿಕ್ಕರೆ
ನಮಗೆ ಸೇರ್ಬೇಕು. ಹಾ,
ನಿಧಿ ಹಂಚ್ಕೊಂಡ್ಬಿಡುವ. ಕದಂಬರ್ ನಿಧಿ ಅಂದ್ರೆ ಎಷ್ಟಿರ್ಬೋದು ಸರ್?